ಹಲೋ ಎಲ್ರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಆಗಸ್ಟ್ 16 ಅಂದರೆ ವರಮಹಾಲಕ್ಷ್ಮಿ ಹಬ್ಬ. ನಾನು ಈ ವಿಡಿಯೋನ ಪೋಸ್ಟ್ ಮಾಡೋ ಅಷ್ಟರಲ್ಲಿ ಹಬ್ಬ ಮುಗ್ದೋಗಿರುತ್ತೆ. ನೀವೆಲ್ಲ ತುಂಬ ಖುಷಿಯಾಗಿ ವಿಜೃಂಭಣೆಯಿಂದ ಹಬ್ಬ ಆಚರಿಸಿದ್ದೀರಾ ಅಂತ ಅನ್ಕೋತೀನಿ. ನಾವು ಇವತ್ತು ಹಬ್ಬ ಆಚರಿಸ್ತಾ ಇದ್ದೀವಿ. ಸೊ ಬೆಳಗ್ಗೆಯಿಂದ ಸಂಜೆ ತನಕ ಏನೇನೆಲ್ಲ ಆಯಿತು ಅಂತ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ನನ್ನ ಹೆಸರು ಪ್ರತಿಭಾ ಅಂತ. ನಾನು ಅಮೆರಿಕದ ಪೋರ್ಟ್ಲ್ಯಾಂಡ್ ಅನ್ನೋ ಸಿಟಿಯಿಂದ ಕನ್ನಡ ವ್ಲಾಗ್ಸ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ನೋಡಿ.
ನಾವು ಹಿಂದಿನ ದಿನ ರಾತ್ರಿಯೇ ಬ್ಯಾಕ್ ಡ್ರಾಪ್ನೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಹಲವಾರು ಸಿದ್ಧತೆಗಳನ್ನು ಮುಗಿಸಿ ನಾವು ಮಲಗೋದು ತಡರಾತ್ರಿ 2:30ರಿಂದ 3 ಗಂಟೆ ಆಯಿತು. ಹಿಂದಿನ ದಿನ ಸ್ವತಂತ್ರ ದಿನಾಚರಣೆ ಆಗಿದ್ದರಿಂದ ಇಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ರು. ಅದರಲ್ಲಿ ನಾನು ಭಾಗಿಯಾಗಿದ್ದೆ ಕೂಡ. ಅದರಿಂದ ಮನೆಗೆ ಬರೋದು ಸ್ವಲ್ಪ ಲೇಟ್ ಆಯಿತು. ಹಾಗೆ ತುಂಬ ಟಯರ್ಡ್ ಕೂಡ ಆಗಿದ್ವಿ. ಅದಕ್ಕೆ ಸಿದ್ಧತೆಗಳನ್ನು ಸ್ವಲ್ಪ ತಡವಾಗೇ ಶುರು ಮಾಡಿದ್ವಿ. ಹಾಗಾಗಿ ರಾತ್ರಿ ಮಲಗೋದು ಲೇಟ್ ಆಯಿತು. ನಾನು ಸುಮಾರು 6 ಗಂಟೆ ಅಷ್ಟೊತ್ತಿಗೆ ಎದ್ದು ಸ್ನಾನ ಮುಗಿಸ್ಕೊಂಡು ಕೆಳಗಡೆ ಬಂದೆ. ಅಷ್ಟರಲ್ಲಿ ಆಲ್ರೆಡಿ ನಮ್ಮಮ್ಮ ಎದ್ದು ಅಡುಗೆನ ಶುರು ಮಾಡ್ಕೊಂಡಿದ್ರು. ನಾನು ಬಂದಮೇಲೆ ಕಳಸನ ಹೂಡಿ, ಲಕ್ಷ್ಮಿನ ಪ್ರತಿಷ್ಠಾಪನೆ ಮಾಡಿ, ದೀಪ, ಹಣ್ಣು, ಹೂವು ಇದನ್ನೆಲ್ಲ ಸರಿಯಾಗಿ ಜೋಡಿಸಿ ಇಟ್ಕೋತಾ ಇದ್ದೆ. ಕಳೆದ ವರ್ಷ ಕೂಡ ನಮ್ಮಮ್ಮ ನನ್ನ ಜೊತೆ ಇದ್ದರು. ಆದ್ದರಿಂದ ನನಗೆ ಕಷ್ಟ ಅಂತ ಅನಿಸಿರಲಿಲ್ಲ. ಅಮ್ಮ ಅಡುಗೆದು ನೋಡಿಕೊಂಡ್ರೆ ನಾನು ಪೂಜೆದು ನೋಡ್ಕೋತಾ ಇದ್ದೆ.
ನಾನು ಪ್ರತಿ ವರ್ಷವೂ ಬೆಳಗಿನ ಜಾವನೇ ಪೂಜೆ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ 8 ಗಂಟೆಗೆ ನನ್ನ ಆಫೀಸ್ ಸ್ಟಾರ್ಟ್ ಆಗುತ್ತೆ. ಅಷ್ಟು ಒಳಗಡೆನೆ ನಾನು ಪೂಜೆ ಮುಗಿಸ್ಬೇಕಾಗತ್ತೆ. ನಮಗಿಲ್ಲಿ ಯಾವುದೇ ರೀತಿ ರಜಾ ಇರೋದಿಲ್ಲ. ಯಾವುದೇ ಹಬ್ಬ ಆಗಿರಲಿ ನಮಗೆ ರಜಾ ಇರೋದಿಲ್ಲ. ಪ್ರತಿಯೊಬ್ಬರು ಮನೇಲೂ ಹಬ್ಬನ ಆಚರಿಸುವ ವಿಧಾನ ಬೇರೆ ಇರುತ್ತೆ. ಹೀಗೆ ಆಚರಿಸ್ಬೇಕು, ಹಾಗೆ ಆಚರಿಸ್ಬೇಕು ಅನ್ನೋದನ್ನು ನಾನು ನಂಬೋದಿಲ್ಲ. ಪ್ರೀತಿಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಆಚರಿಸಿದ್ರೆ ಆ ದೇವಿ ಒಲ್ದೇ ಒಲಿತಾಳೆ ಅನ್ನೋದು ನನ್ನ ನಂಬಿಕೆ. ಪೂಜೆನ ಯಾವತ್ತೂ ತಾಳ್ಮೆಯಿಂದ, ಖುಷಿಯಿಂದ, ಲವಲವಿಕೆಯಿಂದ ಮಾಡಿದಷ್ಟು ನಮ್ಮ ಮನಸ್ಸಿಗೂ ನೆಮ್ಮದಿ ಸಿಗುತ್ತೆ. ಹಾಗೆ ಪೂಜೆ ಮಾಡಿದ್ದಕ್ಕೂ ಸಾರ್ಥಕ ಅಂತ ಅನಿಸುತ್ತೆ. ಪೂಜೆ ಇರಲಿ, ಯಾವುದೇ ಕೆಲಸ ಇರಲಿ, ನಂಬಿಕೆ ತುಂಬ ಮುಖ್ಯ. ನಂಬಿಕೆ ಇಟ್ಕೊಂಡು ನಾವು ಏನನ್ನೇ ಮಾಡಿದ್ರು ನಾವು ಏನು ಅಂದ್ಕೊಂಡಿರ್ತೀವೋ ಅದಾಗತ್ತೆ ಅಂತ ನಾನು ನಂಬ್ತೀನಿ. ಮ್ಯಾನಿಫೆಸ್ಟೇಷನ್ ಅಂತ ಇವಾಗ ಎಲ್ಲರೂ ಕರೀತಾರಲ್ಲ, ಅಂದರೆ ಏನನ್ನಾದರೂ ನಾವು ಸಾಧಿಸಬೇಕು ಅಂದರೆ, ನಮಗೇನಾದರೂ ಬೇಕು ಅಂದರೆ ಗಟ್ಟಿಯಾಗಿ ಮ್ಯಾನಿಫೆಸ್ಟೇಷನ್ ಮಾಡಿಕೊಂಡ್ರೆ ಇಡೀ ಯೂನಿವರ್ಸ್, ಇಡೀ ಜಗತ್ತು ನಮಗೆ ಸಾಥ್ ಕೊಡುತ್ತೆ ಅಂತ ಹೇಳ್ತಾರೆ. ಅದನ್ನು ನಾನು ನಂಬ್ತೀನಿ ಕೂಡ.
ಭಾರತದಲ್ಲಿ ಹೇಗೆ ಹಬ್ಬದ ಸಮಯದಲ್ಲಿ ಹಣ್ಣು, ಹೂವು ಇದರದ್ದೆಲ್ಲ ರೇಟ್ ದುಬಾರಿ ಆಗಿರುತ್ತೆ, ಹಾಗೆ ಇಲ್ಲೂ ಸಹ ಯಾವಾಗಲೂ ಇಲ್ಲಿ ದುಬಾರಿನೇ. ಆದರೆ ಹಬ್ಬದ ಸಮಯದಲ್ಲಿ ಅದಕ್ಕಿಂತ ನಾಲ್ಕರಷ್ಟು ದುಬಾರಿ ಅಂತಲೇ ಹೇಳ್ಬೋದು. ಅದರಲ್ಲೂ ನಾವಿರೋ ಸ್ಟೇಟಲ್ಲಿ ಇಂಡಿಯನ್ಸ್ ಕಡಿಮೆ, ಆದ್ದರಿಂದ ಇಲ್ಲಿ ಹಬ್ಬದ ವಸ್ತುಗಳೆಲ್ಲ ಅಂತ ಹೇಳ್ಬೋದು. ಕೆಲವೊಂದು ಸ್ಟೇಟ್ಗಳಲ್ಲಿ ಇಂಡಿಯನ್ಸ್ ಜಾಸ್ತಿ ಇದ್ದಾರೆ, ಅಲ್ಲಿ ಇಲ್ಲಿಗೆ ಹೋಲಿಸಿದ್ರೆ ಸ್ವಲ್ಪ ಕಡಿಮೆನೇ ಇರುತ್ತೆ. ಅದರಲ್ಲೂ ನಮಗೆ ಬೇಕಾಗಿರೋ ಹೂಗಳು ಅಂದರೆ ಕಮಲ ಇದೆಲ್ಲ ಬೇಕು ಅಂತ ಅಂದರೆ ನಾವು ಮುಂಚೆನೇ ಆರ್ಡ್ರ್ ಮಾಡ್ಕೊಂಡಿರ್ಬೇಕಾಗತ್ತೆ. ಈ ಸಲ ನಾವು ಮುಂಚೆನೇ ಆರ್ಡರ್ ಮಾಡ್ಕೊಂಡಿದ್ವಿ.
ಒಂದು ತಟ್ಟೆ ಕೊಡು, ಪ್ಲೇಟ್ ಇದು ಬಿಡ್ತೀನಿ. ದೊಡ್ಡದೊಂದು ಅಗ್ಲದು ಈ ಥರದ್ದಲ್ಲ ಇಡಕ್ಕೆ.
ಲಕ್ಷ್ಮೀ ಧೈರ್ಯಲಕ್ಷ್ಮೀ ಶ್ರೀ ಷೋಡಶಭಾಗ್ಯಂಕರಿ ಮಂಗಲಂ ಶ್ರೀ ಮಹಾಲಕ್ಷ್ಮೀ ಮಂಗಲಂ ಶುಭಮಂಗಲಂ ಮಂಗಲಂ ಮಂಗಲಂ ನಿತ್ಯಂ ಮಂಗಲಂ ಜಯ ಮಂಗಲಂ ಮಂಗಲಂ ಶ್ರೀ ಮಹಾಲಕ್ಷ್ಮೀ ಮಂಗಲಂ ಶುಭಮಂಗಲಂ. ಜಯ ಹೇ ಮಧುಸೂದನ ಕಾಮಿನಿ ಆದಿಲಕ್ಷ್ಮಿ ಸದಪಾಲಯ ಮಾ. ಜಯ ಜಯ ಹೇ ಮಧುಸೂದನ ಕಾಮಿನಿ ಆದಿಲಕ್ಷ್ಮಿ ಸದಪಾಲಯ ಮಾ.
ಪೂಜೆನ ಮುಗಿಸಿ ವ್ರತಕಥೆನ ಓದೋದಕ್ಕೆ ಶುರು ಮಾಡಿಕೊಂಡೆ. ನಿಮಗೆಲ್ಲ ಗೊತ್ತೇ ಇರುತ್ತೆ, ಅದನ್ನು ಓದೋದಕ್ಕೆ ತುಂಬ ಸಮಯ ಬೇಕು.
ವಿಧಿಯೇ ಕಾರಣವೆಂದೆನಿಸಿದೆ. ಆದರೆ ಇಂತಹ ವಿಧಿಗಳನ್ನು ಎಲ್ಲ ಅಂತ ಮಾರ್ಗವೇ ಶ್ರೀ ವರಮಹಾಲಕ್ಷ್ಮಿ ವ್ರತದ ಆಚರಣೆ. ನೀವು ಇವಾಗ ಆಲ್ರೆಡಿ ವಿಡಿಯೋಸ್ ಎಲ್ಲ ನೋಡಿರ್ತೀರ, ನಾನು ಹೇಗೆ ಪ್ರಿಪೇರ್ ಮಾಡ್ಕೊಂಡ್ವಿ ಅಂತ. ನಾವು ನಿನ್ನೆಯಿಂದನೇ ಪ್ರಿಪರೇಷನ್ ಸ್ಟಾರ್ಟ್ ಮಾಡಿದ್ವಿ. ಸೊ ಇವತ್ತು ಬೆಳಗ್ಗೆ ಎದ್ದು ಲಕ್ಷ್ಮಿನ ಸ್ಥಾಪನೆ ಮಾಡಿ, ಪೂಜೆ ಎಲ್ಲ ಮುಗಿಸಿ, ಅದಾದಮೇಲೆ ವ್ರತ ಕಥೆನ ಓದಿ, ಇವಾಗ ನೈವೇದ್ಯ ಎಲ್ಲ ಮುಗಿಸ್ಬಿಟ್ಟು ಕೂತ್ಕೊಂಡಿದ್ದೀನಿ. ಸಂಜೆ ನನ್ನ ಫ್ರೆಂಡ್ಸ್ನೆಲ್ಲ ಕರೆದಿದ್ದೀನಿ. ಸೊ ತಾಂಬೂಲಕ್ಕೆ ಬಂದು ನಾವು ಕೂಡ ನನ್ನ ಫ್ರೆಂಡ್ಸ್ ಮನೆಗೆ ಹೋಗಿ ಬರ್ತೀವಿ. ಹೇಗಿತ್ತು ಇವತ್ತಿನ ದಿನ ಅಂತ ನೀವು ನೋಡ್ಕೊಂಡು ಬನ್ನಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಚಾನೆಲ್ನ ನೋಡೋದನ್ನು ಮರಿಬೇಡಿ.
ನಮ್ಮ ಮನೆಯವರ ಮಹಾಲಕ್ಷ್ಮಿ ಹೀಗಿದ್ರು, ನಿಮ್ಮ ಮನೆಯಲ್ಲೆಲ್ಲ ಹೇಗಾಯಿತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನನ್ನ ಮಗಳು ಎಷ್ಟು ಮುದ್ದಾಗಿ ರೆಡಿಯಾಗಿದ್ದಾಳೆ ನೋಡಿ. ಹೋದ ವರ್ಷ ವರಮಹಾಲಕ್ಷ್ಮಿ ಹಬ್ಬದ ದಿನ ಅವಳಿಗೆ ಮೊದಲನೇ ವ್ಯಾಕ್ಸಿನೇಷನ್ ಇತ್ತು. 2 ತಿಂಗಳಿಗೆ ಇಲ್ಲಿ ಮೊದಲನೇ ವ್ಯಾಕ್ಸಿನೇಷನ್ ಕೊಡ್ತಾರೆ. ನಾನು ಪೂಜೆನ ಟೆನ್ಷನಲ್ಲೇ ಮಾಡಿದ್ದೆ ಹೋದ ವರ್ಷ. ಎಷ್ಟು ಅಳ್ತಾಳೋ ಏನೋ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಸೊ ಆ ಭಯದಿಂದನೇ ಪೂಜೆ ಮಾಡಿದ್ದೆ. ಈ ಸಲ ಎಷ್ಟು ದೊಡ್ಡವಳಾಗಿದ್ದಾಳೆ ನೋಡಿ, ಎಷ್ಟು ಬೇಗ ಸಮಯ ಕಳೆದು ಹೋಗುತ್ತೆ. ನಾವು ನನ್ನ ಫ್ರೆಂಡ್ ಮನೆಗೆ ಕುಂಕುಮಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ರೆಡಿಯಾಗಿದ್ವಿ. ಅಷ್ಟರಲ್ಲೇ ಫೋಟೋಸ್ನ ಕ್ಲಿಕ್ ಮಾಡ್ಕೊಳ್ಳೋಣ ಅಂತ ಕೆಲವೊಂದು ಫೋಟೋಸ್ನ ತಕ್ಕೊಂಡ್ವಿ. ಆ ಫೋಟೋಸ್ನ ಇಲ್ಲಿ ನಾನು ಅಟ್ಯಾಚ್ ಮಾಡಿದ್ದೀನಿ ನೋಡಿ. ಸಂಜೆ ನಾನು ನನ್ನ ಫ್ರೆಂಡ್ಸ್ನೆಲ್ಲ ತಾಂಬೂಲಕ್ಕೆ ಅಂತ ಮನೆಗೆ ಕರೆದಿದ್ದೆ. ಸೊ ಈಗ ಅನುಷಾ ಮತ್ತು ಅವರ ಅತ್ತೆ ನಮ್ಮ ಮನೆಗೆ ಬಂದಿದ್ದಾರೆ.
ನಾನು ಕಳೆದ ವಿಡಿಯೋಗಳಲ್ಲೆಲ್ಲ ಹೇಳಿದ ಥರನೇ ನನಗೆ ಇಲ್ಲಿ ತುಂಬ ಜನ ತೆಲುಗು ಫ್ರೆಂಡ್ಸ್ ಇದ್ದಾರೆ. ಆದ್ದರಿಂದ ನೀವು ವಿಡಿಯೋಗಳಲ್ಲಿ ತೆಲುಗುನ ಸಹ ಕೇಳಿಸ್ಕೊತೀರಾ.
ಹಾಕೋ.
ಬಲೆ ಹಾಕೋ. ಕನ್ನಡ ಕಲಿತಿರೋದು, ತೆಲುಗು ಈಗ ಕಲಿತಾ ಇರೋದು ಚೆನ್ನಾಗಿ.
తెలుగు తొందరగా నేర్చుకుంటారు కానీ వేరే వేరే.
ನನ್ನ ಫ್ರೆಂಡ್ ಗ್ರೀಷ್ಮಾ ಹಾಗೂ ಅವರ ಮಗಳು ಮಾಯ್ರಾ ಹಾಗೆ ಅವರ ಹಸ್ಬೆಂಡ್ ಸುಷ್ಮಿತ್ ಕೂಡ ಬಂದಿದ್ದರು. ಕೆಲವು ದಿನಗಳ ಹಿಂದೆ ಅಷ್ಟೇ ಇವರು ಪರಿಚಯ ಆಗಿದ್ದು. ಇವರ ಹೆಸರು ಮಾಧುರಿ ಅಂತ. ಇವರು ತುಂಬ ಚೆನ್ನಾಗಿ ಹಾಡ್ತಾರೆ. ನೀವು ಕೇಳಿಸ್ಕೋಬೋದು, ಇವಾಗ ಅವರು ಹಾಡಿದ್ದಾರೆ ಸಹ.
ದೃಷ್ಟಿಯ ಕರೆಯುತ್ತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ, ಬೇಗ ಭಾಗ್ಯ ನೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಗುತ್ತ ಬಾರೆ, ಸತ್ಯವ ತೋರು.
ಸಾಧು ಸಜ್ಜನರ ಚಿತ್ತದಿ ಹೊಳೆ. ಮುತ್ತಿನಾರತಿಯೇ ಕಡಗ ಕಂಕಣ ಹೊಳೆ.
ಈಗ ನನ್ನ ಫ್ರೆಂಡ್ ಮೌನಿಕಾ ಅವರ ಅತ್ತೆ ಹಾಗೂ ಕ್ಯೂಟ್ ಮಿನ್ನು ಕೂಡ ಬಂದರು. ಅವ್ರಿಗೆ ಕೂಡ ನಾನು ತಾಂಬೂಲ ಕೊಡ್ತಾ ಇದ್ದೀನಿ. ನಂತರ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಊಟ ಮಾಡಿದ್ವಿ.
అన్నీ వచ్చేసిండ్రు, అన్నీ వచ్చేసిండ్రు అక్క దగ్గరికి.
ಹೀಗಾಯಿತು ನಮ್ಮ ಮನೆಯ ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಾನು ಮದುವೆ ನಂತರ ಅಂದರೆ 4 ವರ್ಷಗಳಿಂದ ಈ ವ್ರತ ಮಾಡ್ತಾ ಬರ್ತಾ ಇದ್ದೀನಿ. ಪ್ರತಿ ವರ್ಷವೂ ನಾನು ಹೇಗೆ ಪೂಜೆ ಮಾಡಿದ್ದೀನಿ ಅನ್ನೋದನ್ನು ಈ ವಿಡಿಯೋದ ಕೊನೆಯಲ್ಲಿ ಅಟ್ಯಾಚ್ ಮಾಡಿದ್ದೀನಿ. ದಯವಿಟ್ಟು ನೋಡೋದನ್ನು ಮರಿಬೇಡಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕೊನೆ ತನಕ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you. Bye.